ಒಂದು ಮಾತಿದೆ, ನಾಯಿ ಕಂಡು ಬೊಗಳಿದರೆ ನರಮನುಷ್ಯ ಕಾಣದೆ ಬೊಗಳುತ್ತಾನೆ. ನಿಜವಾಗಿ ನಮ್ಮೆದುರಿಗಿರೋದು ಏನು? ಹುಟ್ಟು ಇದೆ, ವಯಸ್ಸಾಗೋ ಆ ಜರೆ ಇದೆ, ವೃದ್ಧಾಪ್ಯವಿದೆ, ಸಾವಿದೆ, ನೋವಿದೆ, ಸಂಕಟವಿದೆ, ತಲ್ಲಣವಿದೆ. ಇದಕ್ಕೆಲ್ಲ ಏನು ಕಾರಣ? ಯಾಕೆ ಇದನ್ನೆಲ್ಲ ನಾವು ಅನುಭವಿಸ್ತಿದ್ದೀವಿ? ಯಾವುದು ನಿಜವಾದ ಗುರಿ ಸಾಧನೆಗೆ ಅಗತ್ಯವಾಗಿ ಒದಗಿ ಬರುತ್ತದೋ ಅಂಥವುಗಳನ್ನು ಮಾತ್ರ ಬುದ್ಧ ವಿವರಿಸಿದ್ದಾನೆ. ನಮಸ್ಕಾರ. ಮಾತು ಎಂಬುದು ಜ್ಯೋತಿರ್ಲಿಂಗವೂ ಹೌದು, ಭಾಷೆ ಎಂಬುದು ಪ್ರಾಣಘಾತಕವೂ ಹೌದು. ಬುದ್ಧನ ಮಹಾಮೌನವನ್ನು ಕುರಿತಾದ ಈ ಮಾತುಕತೆ ಒಂದು ವ್ಯಂಗ್ಯದಂತೆ ಕೇಳಿಸಬಹುದು. ಯಾವ ಸಂಗತಿಯನ್ನ ಕುರಿತು ಬುದ್ಧ ಮೌನ ತಾಳಿದನೋ ಅದನ್ನು ಕುರಿತಾದ ಮಾತುಕತೆಗೆ ಒಂದು ವಿಶಿಷ್ಟವಾದ ಮಹತ್ವವಿದೆ. ಹೌದು, ನಿಜ. ನಾವು ಯಾವಾಗ ಮಾತನಾಡಬೇಕು, ಯಾವಾಗ ಮಾತನಾಡದೆ ಮೌನವಾಗಬೇಕು ಅನ್ನುವುದು ಸರಳ ಸಂಗತಿ ಅಲ್ಲ. ಯಾವ ಮಾತು ಏಕಾಕಿಯಾಗಿ ಉಂಟಾಗುವುದಿಲ್ಲ. ನಾವು ಆಡುವ ಎಲ್ಲ ಮಾತುಗಳು ಸಾಂದರ್ಭಿಕವೇ ಆಗಿರುತ್ತವೆ. ಯಾರದೋ ಮಾತಿಗೆ ಉತ್ತರವಾಗಿ, ಯಾರದೋ ಮಾತನ್ನ ಅಥವಾ ಯಾರನ್ನೋ ಪ್ರಶ್ನಿಸುವ ಸಲುವಾಗಿ, ಯಾರದೋ ಮಾತುಕತೆಯ ಮುಂದುವರಿಕೆಯಾಗಿ ಎಲ್ಲ ಮಾತುಗಳು ಸಂದರ್ಭಬಂಧಿಯಾಗಿಯೇ ಇರುತ್ತವೆ. ಕಡೆಗೆ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಿರುವವರು ಕೂಡ ಮತ್ಯಾರ ಜೊತೆಗೋ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಯಾರು ಯಾವ ಮಾತನ್ನು ಸಂದರ್ಭವಿಲ್ಲದೆ ಆಡಲ್ಲ. ಹಾಗಾಗಿ ಮಾತನಾಡುವ ಸಂದರ್ಭ ಬಂದಾಗಲೆಲ್ಲ ನಾವು ಮಾತನಾಡಬೇಕೇ ಎಂಬುದನ್ನು ಕೂಡ ಕೇಳಿಕೊಂಡೇ ಮಾತನಾಡಬೇಕು. ಯಾಕೆಂದರೆ ಯಾವ ಸಂಗತಿಯನ್ನಾದರೂ ಯಾರಾದರೂ ನಮಗೆ ಹೇಳುತ್ತಿದ್ದರೆ ಆ ಸಂಗತಿ ಅಷ್ಟೇ ಮುಖ್ಯ ಅಲ್ಲ. ಹೇಳುತ್ತಿರೋರು ಯಾರು, ಯಾರಿಗೆ ಹೇಳುತ್ತಿದ್ದಾರೆ, ಯಾಕೆ ಹೇಳುತ್ತಿದ್ದಾರೆ, ಯಾವಾಗ ಹೇಳುತ್ತಿದ್ದಾರೆ, ಈಗಲೇ ಯಾಕೆ ಹೇಳುತ್ತಿದ್ದಾರೆ ಇತ್ಯಾದಿ ಸಂದರ್ಭದ ಜೊತೆಗೆ ಆ ಮಾತನ್ನು ಸ್ವೀಕರಿಸಬೇಕಾಗುತ್ತದೆ ಅಥವಾ ತಿರಸ್ಕರಿಸಬೇಕಾಗುತ್ತದೆ. ಕೇಳುತ್ತಿರುವವನು ಕೇವಲ ನಿಮಗೆ ಯಾವುದಾದರೂ ಒಂದು ಸಂಗತಿಯನ್ನ ಹೇಳಬೇಕೆಂದು ಮಾತ್ರ ಹೇಳುತ್ತಿದ್ದಾನ, ಅಥವಾ ನಿಮ್ಮನ್ನು ನಿಜದ ದಾರಿಯಿಂದ ಅಥವಾ ಮತ್ಯಾವುದರೋ ಒಂದರಿಂದ ದೂರ ಕರೆದೊಯ್ಯಲು ಮಾತನಾಡುತ್ತಿದ್ದಾನ? ಅಷ್ಟೇ ಅಲ್ಲ, ಏನನ್ನಾದರೂ ಹೇಳಲಿಕ್ಕೆ ಮಾತನಾಡುತ್ತಿದ್ದಾನ ಅಥವಾ ಯಾವುದನ್ನಾದರೂ ಮುಚ್ಚಿಡಲು ಮಾತನಾಡುತ್ತಿದ್ದಾನ? ಇವೆಲ್ಲವೂ ಕೂಡ ಯೋಚಿಸಬೇಕಾದ ಸಂಗತಿಗಳು. ಹಾಗಾಗಿ ಯಾವುದಕ್ಕಾದರೂ ನಾವು ಉತ್ತರಿಸಬೇಕಾದರೆ, ಉತ್ತರಿಸಲೇಬೇಕು ಎಂದಾದರೆ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಆಮೇಲೆ ಉತ್ತರಿಸಬೇಕೋ ಮೌನ ತಾಳಬೇಕೋ ಅನ್ನುವುದನ್ನು ಗಮನಿಸಬೇಕು. ಸುಳ್ಳು, ಪೊಳ್ಳು, ಕಾಲ್ಪನಿಕತೆ, ಅಸಂಬದ್ಧ ನಡವಳಿಕೆಗಳೇ ತುಂಬಿ ಹೋಗಿರುವ ಧಾರ್ಮಿಕ ಆವರಣದಲ್ಲಿ ನಾವು ಬದುಕುತ್ತಿದ್ದೇವೆ. ಈ ನಡವಳಿಕೆಗಳೆಲ್ಲ ನಿಜವನ್ನು ಆಧರಿಸಿದವೆಯೇ? ಇವುಗಳ ಹಿಂದಿನ ತಾರ್ಕಿಕತೆ ಏನು? ಇವುಗಳನ್ನು ನಾವು ಯಾಕೆ ಪಾಲಿಸಬೇಕು? ಮುಂತಾದ ಕನಿಷ್ಠ ವಿವೇಕವನ್ನೂ ಕಳೆದುಕೊಂಡು ಬಾಳುತ್ತಿರುವ ಕೋಟ್ಯಾಂತರ ಜನರ ನಡುವೆ ನಾವು ಇದ್ದೇವೆ ಎನ್ನುವುದು ಕಟು ವಾಸ್ತವ ಸಂಗತಿ. ಹಾಗಾಗಿ ನಾವು ಯಾವುದನ್ನು ಕೇಳಿಸಿಕೊಳ್ಳಬೇಕು, ಯಾವುದನ್ನು ಕೇಳಿಸಿಕೊಳ್ಳಬಾರದು, ಯಾವುದಕ್ಕೆ ಪ್ರತಿಕ್ರಿಯಿಸಬೇಕು, ಯಾವುದಕ್ಕೆ ಪ್ರತಿಕ್ರಿಯಿಸದೆ ಮೌನವಾಗಿರಬೇಕು ಎನ್ನುವುದು ಅಷ್ಟು ಸರಳ ಸಂಗತಿ ಅಲ್ಲ. ಯಾಕೆ ಅಂದರೆ ಭಾರತದ ಸಂದರ್ಭದಲ್ಲಿ ಈ ನೆಲದಲ್ಲಿ ಹುಟ್ಟುವ ಪ್ರತಿ ಮಗು ಅನ್ನ ತಿನ್ನುವುದನ್ನು ಕಲಿಯುವ ಮೊದಲು, ಅಕ್ಷರ ಕಲಿಯುವ ಮೊದಲು, ಭಾಷೆಗೆ ತೊಡಗಿಕೊಳ್ಳುವ ಮೊದಲು ಜಾತಿವಾದ, ಬ್ರಹ್ಮವಾದ, ದೈವವಾದ, ಅಸ್ಪೃಶ್ಯತಾವಾದ, ಲಿಂಗ ತಾರತಮ್ಯವಾದ ಮುಂತಾದ ಅನೇಕ ತಾರತಮ್ಯವಾದಗಳನ್ನು ಕೇವಲ ಭಾಷೆಯಲ್ಲಿ ಕಟ್ಟಿಕೊಂಡ ಅನೇಕ ತಾರತಮ್ಯವಾದಗಳಿಗೆ ಒಡ್ಡಿಕೊಳ್ಳುತ್ತದೆ. ಇವೆಲ್ಲ ತಾನಾಗಿ ತನ್ನ ಸ್ವಂತ ವಿವೇಕದಿಂದ ತೀರ್ಮಾನಿಸಿ ಸ್ವೀಕರಿಸುವ ಮುನ್ನವೇ ಬಹುಪಾಲು ಈ ಎಲ್ಲ ತಾರತಮ್ಯ ಮತ್ತು ಭಾಷಿಕ ಪೊಳ್ಳು ಸಂರಚನೆಗಳು ಮನಸ್ಸಿನಲ್ಲಿ ಗಾಢವಾಗಿ ಜಾಗ ಪಡೆದಿರುತ್ತವೆ. ಇವುಗಳ ವಿರುದ್ಧ ಹೋರಾಡುವ ಆ ಜೀವ ತನ್ನ ಜೀವಮಾನದ ಬಹಳ ಭಾಗವನ್ನು ಈ ಹೋರಾಟಕ್ಕೆ ಕಳೆಯಬೇಕಾಗುತ್ತದೆ. ನಿಜ, ಇವೆಲ್ಲ ಭಾಷೆಯಲ್ಲಿ ಕಟ್ಟಿಕೊಂಡ ಕಾಲ್ಪನಿಕ ಸಂರಚನೆಗಳು ಎಂಬುದು ಗೊತ್ತಾಗಲು ಕೂಡ ತುಂಬ ಸಮಯ ಬೇಕಾಗುತ್ತದೆ. ಒಂದು ಮಾತಿದೆ, ನಾಯಿ ಕಂಡು ಬೊಗಳಿದರೆ ನರಮನುಷ್ಯ ಕಾಣದೆ ಬೊಗಳುತ್ತಾನೆ. ನಾಯಿ ಬೊಗಳುತ್ತಾ ಇದೆ ಅನ್ನೋದಾದರೆ ಏನೋ ಕಂಡಿದೆ, ಅದಕ್ಕೆ ಬೊಗಳ್ತಾ ಇದೆ. ಆದರೆ ಮನುಷ್ಯ ಹಂಗಲ್ಲ. ತನಗೆ ತಾನು ಕಂಡಿಲ್ಲದುದರ ಬಗ್ಗೆ, ತಾನು ಅನುಭವಿಸಿಲ್ಲದರ ಬಗ್ಗೆ, ತನಗೆ ಗೊತ್ತಿಲ್ಲದೆ ಇರುವುದರ ಬಗ್ಗೆಯೂ ಕೂಡ ದಿನಗಟ್ಟಲೆ ವಾರಗಟ್ಟಲೆ ಮಾತನಾಡಬಲ್ಲ, ವಾರಗಟ್ಟಲೆ ಉಪನ್ಯಾಸ ಕೊಡಬಲ್ಲ. ಅಷ್ಟೇ ಅಲ್ಲ, ನಮ್ಮ ಸಾಹಿತ್ಯದಲ್ಲಿ ಬಹುಭಾಗ ನಮ್ಮ ಅನುಭವಕ್ಕೆ ದಕ್ಕದದರ ಬಗೆಗೇನೆ ಸಾಹಿತ್ಯವೇ ಜಾಸ್ತಿ ಇದೆ. ಹಾಗಾಗಿ ನಾವೆಂದೂ ಕಂಡಿರದ, ನಮ್ಮ ಅನುಭವಕ್ಕೆ ಎಂದೂ ಬರದೇ ಇರುವ ಸಂಗತಿಗಳ ಬಗೆಗೆ ನಾವು ಅತಿ ಹೆಚ್ಚು ಮಾತನಾಡಿದ್ದೇವೆ. ಭಾಷೆಯನ್ನು ಹೀಗೆ ನಮ್ಮದಲ್ಲದದ್ದನ್ನು ಹೇಳಲಿಕ್ಕೆ ಅತಿ ಹೆಚ್ಚು ಬಳಸಿದ್ದೇವೆ. ಬುದ್ಧ ಈ ಸಂಗತಿಗಳನ್ನೆಲ್ಲ ಎದುರಿಗಿಟ್ಟುಕೊಂಡು ಯಾವ ರೀತಿಯಲ್ಲೂ ಉಪಯೋಗಕ್ಕೆ ಬಾರದ ಕಾಲ್ಪನಿಕ ಸಂಗತಿಗಳ ಬಗೆಗೆ ಚರ್ಚೆಗೆ ತೊಡಗಬೇಕೇ ತೊಡಗಬಾರದೆ ಎಂಬ ಒಂದು ಮಹತ್ವದ ತೀರ್ಮಾನವನ್ನು, ಮಹತ್ವದ ತಿಳುವಳಿಕೆಯನ್ನು ಲೋಕಕ್ಕೆ ಕೊಟ್ಟಿದ್ದಾನೆ. ಕೇವಲ ಕಲ್ಪನೆ, ಊಹೆಗಳ ಹಿಂದೆ ಹೋಗುವುದರಿಂದ ಆಗೋದೇನು? ಒಂದು, ನಾವು ನಡೆಯಬೇಕಾದ ಸರಿದಾರಿಯನ್ನು ಬಿಡುತ್ತೇವೆ. ಎರಡನೆಯದಾಗಿ, ಅಂತಹ ಪ್ರಯಾಸದಿಂದ ಯಾವ ಫಲವೂ ದೊರಕುವುದಿಲ್ಲ. ಇದು ಅವನ ಶಿಷ್ಯರಲ್ಲಿ ಅನೇಕರಿಗೆ ಅಸಮಾಧಾನಕ್ಕೆ ಕಾರಣವಾಯಿತು. ಈಗಲೂ ಕೂಡ ಬೌದ್ಧ ತಾತ್ವಿಕತೆಯನ್ನು ಚರ್ಚಿಸುವಾಗ ಈ ಮಹಾಮೌನದ ಬಗೆಗೆ ಒಂದು ರೀತಿಯ ಸಂಶಯ ರೂಪದ ಚರ್ಚೆಯನ್ನು ನಾವು ಕಾಣುತ್ತೇವೆ. ಈ ಮಹಾಮೌನವನ್ನು ಕುರಿತಾದ ಸಂಗತಿ ಪ್ರಸ್ತಾಪವಾಗುವುದು ಚೂಲಮಾಲುಂಕ್ಯ ಸುತ್ತದಲ್ಲಿ. ಒಂದು ದಿನ ಚೂಲಮಾಲುಂಕ್ಯನೊಬ್ಬ ಒಬ್ಬ ಭಿಕ್ಕು ಶಿಷ್ಯ ಬುದ್ಧನ ಹತ್ತಿರಕ್ಕೆ ಬಂದು ಹೀಗೆ ನಿವೇದಿಸಿಕೊಳ್ಳುತ್ತಾನೆ. ಗುರುವೇ, ಅನೇಕ ಸಲ ನಾನೊಬ್ಬನೇ ಧ್ಯಾನದಲ್ಲಿ ಮಗ್ನನಾಗಿರುವಾಗ ನನಗೆ ಅನೇಕ ಆಲೋಚನೆಗಳು ಬರುತ್ತವೆ. ಅವುಗಳನ್ನು ತಾವು ಈವರೆಗೆ ವಿವರಿಸದೆ ಹಾಗೇ ಬಿಟ್ಟಿದ್ದೀರಿ. ಉದಾಹರಣೆಗೆ, ಈ ಲೋಕ ಶಾಶ್ವತವೇ ಅಲ್ವೇ? ಈ ಲೋಕಕ್ಕೆ ಕೊನೆ ಇದೆಯೇ ಇಲ್ವೇ? ದೇಹ ಮತ್ತು ಆತ್ಮ ಎರಡು ಒಂದೇನೋ ಅಥವಾ ಬೇರೆ ಬೇರೆನೋ ಇತ್ಯಾದಿ ಪ್ರಶ್ನೆಗಳಿದ್ದಾವೆ. ತಥಾಗತರು ಇವುಗಳನ್ನು ನನಗಿನ್ನೂ ವಿವರಿಸಿಲ್ಲ. ಇದು ನನಗೆ ಒಪ್ಪಿಗೆ ಆಗುತ್ತಿಲ್ಲ, ಬೇಸರ ಅಂತ ಅನ್ನಿಸ್ತಾ ಇದೆ. ಇದನ್ನು ತಥಾಗತರ ಹತ್ತಿರ ಹೋಗಿ ಕೇಳಿ ತಿಳಿದುಕೊಂಡು ಬಿಡೋಣ. ಅವರು ಇವನ್ನೆಲ್ಲ ವಿವರಿಸಿದರೆ ಮಾತ್ರ ಇಲ್ಲಿಯ ಸಾಧಕ ಬದುಕನ್ನು, ಈ ಸಂಘದ ಸಾಧಕ ಬದುಕನ್ನು ಮುಂದುವರಿಸೋಣ, ಇಲ್ದಿದ್ರೆ ಸಂಘವನ್ನು ಬಿಟ್ಟು ಹೋಗೋಣ ಅಂದ್ಕೊಂಡೆ. ತಥಾಗತರಿಗೆ ಈ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ರೆ ವಿವರಿಸಲಿ, ಗೊತ್ತಿಲ್ಲದಿದ್ರೆ ನನಗೆ ಗೊತ್ತಿಲ್ಲ ಎಂದು ಹೇಳಲಿ ಎಂಬ ಕಾರಣಕ್ಕೆ ನಿಮ್ಮ ಪ್ರತಿಕ್ರಿಯೆಯನ್ನು ಕೇಳುತ್ತಿದ್ದೇನೆ ಎಂದ. ಅದಕ್ಕೆ ಬುದ್ಧಗುರು ಮಾಲುಂಕ್ಯ ಪುತ್ರನಿಗೆ ನೀಡಿದ ಉತ್ತರ ಕೇವಲ ಬೌದ್ಧ ಅನುಯಾಯಿಗಳಿಗೆ ಮಾತ್ರ ಅಲ್ಲ, ಎಲ್ಲ ಸಾಮಾನ್ಯ ಮನುಷ್ಯರಿಗೂ ನೀಡುವ ವಿವೇಕ. ಬುದ್ಧ ಮಾಲುಂಕ್ಯ ಪುತ್ರನಿಗೆ, ಮಾಲುಂಕ್ಯ ಪುತ್ರ, ನೀನು ಸಂಘಕ್ಕೆ ಬಂದು ಸೇರಿಕೊಂಡರೆ ನಾನು ಈ ಪ್ರಶ್ನೆಗಳಿಗೆ ಉತ್ತರ ಹೇಳುತ್ತೇನೆ ಎಂದು ಎಂದಾದರೂ ಹೇಳಿ ಕರೆದಿದ್ನೆ? ಮಾಲುಂಕ್ಯ ಪುತ್ರ, ಇಲ್ಲ ಗುರುವೇ. ಹೋಗ್ಲಿ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಾದರೆ ಮಾತ್ರ ನಾನು ಸಂಘಕ್ಕೆ ಸೇರಿಕೊಳ್ಳುತ್ತೇನೆ ಎಂದು ನೀನು ಎಂದಾದರೂ ಹೇಳಿ ಬಂದಿದ್ದೀಯಾ? ಇಲ್ಲ ಗುರುವೆ. ಈಗಲೂ ಈ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳುವೆ, ನೀನು ಸಂಘದಲ್ಲಿ ಇರು ಅಂತ ನಾನೇನು ಹೇಳ್ತಾ ಇಲ್ಲ. ಉತ್ತರ ಹೇಳಿದರೆ ಮಾತ್ರ ಇಲ್ಲಿರುವೆ ಎಂದು ಈವರೆಗೆ ನೀನೂ ಹೇಳಿಲ್ಲ. ಒಪ್ಪಿಕೊಂಡ ಯಾವುದನ್ನೂ ಯಾರೂ ಇಲ್ಲಿ ತಿರಸ್ಕರಿಸಿಲ್ಲ ಅಲ್ವೇ? ಯಾರಾದರೂ ಈ ಪ್ರಶ್ನೆಗಳಿಗೆ ಉತ್ತರ ಹೇಳದಿದ್ರೆ ನಾನು ಇಲ್ಲಿ ಇರಲಾರೆ ಅನ್ನೋರು ಬೇಕಾದರೆ ತಥಾಗತರು ಉತ್ತರ ಹೇಳಲಿಲ್ಲ ಎಂದು ಈ ಪ್ರಶ್ನೆಗಳ ಸಮೇತ ಸಾಯ್ಲಿ. ಮಾಲುಂಕ್ಯ ಪುತ್ರ, ನಾನು ಈ ಪ್ರಶ್ನೆಗಳಿಗೆ ಉತ್ತರಿಸುವುದಿಲ್ಲ. ಯಾಕೆ ಅಂದರೆ, ಉದಾಹರಣೆಗೆ ಯಾರಿಗಾದರೂ ಒಂದು ಬಾಣ ನಾಟಿ ಗಾಯಗೊಂಡಿದ್ರೆ ವೈದ್ಯನ ಹತ್ತಿರಕ್ಕೆ ಅವನನ್ನು ಎತ್ತಿಕೊಂಡು ಬಂದಾಗ ಆ ಗಾಯಗೊಂಡಾತ, ತಡೀರಿ, ಯಾವ ಉಪಚಾರವನ್ನು ಮಾಡಬೇಡಿ, ನನಗೆ ಉಪಚರಿಸುವ ಮೊದಲು ಈ ಸಂಗತಿಗಳು ನನಗೆ ಗೊತ್ತಾಗಬೇಕು. ಏನು? ನನಗೆ ಈ ಬಾಣವನ್ನು ಹೊಡೆದಾತ ಯಾರು? ಅವನೇನು ಕ್ಷತ್ರಿಯನೋ, ಬ್ರಾಹ್ಮಣನೋ, ವೈಶ್ಯನೋ, ಶೂದ್ರನೋ? ಅವನ ಮತ್ತು ಅವನ ವಂಶದ ಹೆಸರೇನು? ಅವನೇನು ಉದ್ದನೆಯ ಮನುಷ್ಯನೋ ಕುಳ್ಳನೋ? ಅವನ ಮೈಬಣ್ಣವೇನು ಕಪ್ಪೋ ಕೆಂಪೋ? ಅವನೇನು ಹಳ್ಳಿಯವನೋ ನಗರದವನೋ? ನನಗೆ ನಾಟಿರುವ ಈ ಬಾಣಕ್ಕೆ ಎದೆಯೇರಿಸಿರುವ ನಾರು ಯಾವುದು? ಯಾವುದರಿಂದ ಈ ಬಾಣ ಮಾಡಲಾಗಿದೆ? ಬಾಣಕ್ಕೆ ಹಚ್ಚಿರುವ ಪುಕ್ಕ ಯಾವ ಹಕ್ಕಿಯದ್ದು?
ತುದಿ ಯಾವ ಲೋಹದಿಂದ ಮಾಡಿರೋದು, ಇವೆಲ್ಲ ನನಗೆ ಮೊದಲೇ ಗೊತ್ತಾಗಬೇಕು, ಆಮೇಲೆ ನಿಮ್ದೇನಿದ್ರು ಉಪಚಾರ ಅಂತ ಹಠ ಮಾಡಿದರೆ ಇವೆಲ್ಲ ಗೊತ್ತಾಗೋ ಹೊತ್ತಿಗೆ ಅವನ ಜೀವ ಹೋಗಿರುತ್ತೆ. ಹಾಗೆಯೇ ಯಾರಾದರೂ ನೀನು ಕೇಳ್ತಾ ಇದೀಯಲ್ಲ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದರೆ ಮಾತ್ರ ತಥಾಗತನ ಜೊತೆಯಲ್ಲಿ ಇರುತ್ತೇನೆ ಅನ್ನೋನು ನನ್ನಿಂದ ಮೇಲಿನ ಉತ್ತರಗಳನ್ನು ಪಡೆಯದೆ ಹಾಗೆಯೇ ಸಾಯುತ್ತಾನೆ. ಆದ್ದರಿಂದ ಇಂಥ ವ್ಯರ್ಥ ಪ್ರಶ್ನೆಗಳಿಗೆ ಯಾಕೆ ನಾವು ಚಿಂತನೆಗೆ ತೊಡಗಬೇಕು ಅನ್ನುವುದು ಮುಖ್ಯವಾದ ಪ್ರಶ್ನೆ. ನಮಗೆ ದೊರಕಿರುವ ಈ ಅಮೂಲ್ಯ ಬದುಕನ್ನು ಇಂತಹ ಅನಗತ್ಯ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ಲಿಕ್ಕೆ ವ್ಯರ್ಥ ಮಾಡಬಾರ್ದು. ಇಂತಹ ಸಂಗತಿಗಳನ್ನು ಕುರಿತು ಯಾರು ಯಾವ ನಿಲುವುಗಳನ್ನಾದರೂ ಪ್ರತಿಪಾದಿಸಿಕೊಳ್ಳಲಿ, ನಿಜವಾಗಿ ನಮ್ಮೆದುರಿಗಿರೋದು ಏನು? ಹುಟ್ಟು ಇದೆ, ವಯಸ್ಸಾಗೋ ಆ ಜರೆ ಇದೆ, ವೃದ್ಧಾಪ್ಯವಿದೆ, ಸಾವಿದೆ, ನೋವಿದೆ, ಸಂಕಟವಿದೆ, ತಲ್ಲಣವಿದೆ. ಇದಕ್ಕೆಲ್ಲ ಏನು ಕಾರಣ? ಯಾಕೆ ಇದನ್ನೆಲ್ಲ ನಾವು ಅನುಭವಿಸ್ತಿದ್ದೀವಿ? ಬದುಕಿರುವಾಗಲೇ ಇವುಗಳಿಂದ ಬಿಡುಗಡೆಯಾಗೋದು ಹೇಗೆ? ಸತ್ತ ಮೇಲಲ್ಲ, ಸತ್ತ ಮೇಲೆ ಏನು ಸಿಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ. ಬದುಕಿರುವಾಗ ಈ ಸಂಕಟಗಳಿಂದ ಬಿಡುಗಡೆ ಆಗೋದು ಹೇಗೆ? ಹಾಗಾಗಿ ಮಾಲುಂಕ್ಯ ಪುತ್ರ, ಸರಿಯಾಗಿ ಕೇಳಿಸಿಕೊ. ನನ್ನಿಂದ ಯಾವುದು ವಿವರಿಸಲ್ಪಟ್ಟಿದೆಯೋ ಅದನ್ನು ಮಾತ್ರ ನಾನು ವಿವರಿಸಿದ್ದೇನೆ. ಯಾವುದನ್ನು ನಾನು ವಿವರಿಸಿಲ್ಲವೋ ಅದು ನನ್ನಿಂದ ವಿವರಿಸಲ್ಪಟ್ಟಿಲ್ಲ. ನಾನು ಹೇಳದೇ ಇರುವುದನ್ನು ನನ್ನ ಬಾಯಿಗೆ ಹಾಕಬೇಡ. ನಾನು ಏನು ಹೇಳಿದ್ದೀನಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದು, ಹೇಳದೇ ಇರುವುದು ಸ್ಪಷ್ಟವಾಗಿ ಹೇಳಿಲ್ಲ. ಈ ಲೋಕಕ್ಕೆ ಕೊನೆ ಇದೆಯೋ ಇಲ್ವೋ ಇತ್ಯಾದಿ ಪ್ರಶ್ನೆಗಳನ್ನು ನಾನು ವಿವರಿಸಿಲ್ಲ. ಏಕೆಂದರೆ ಅವುಗಳಿಂದ ಯಾವ ಪ್ರಯೋಜನವೂ ಇಲ್ಲ. ಈ ಬದುಕಿಗೆ ಅಂತಹ ಹುಡುಕಾಟದಿಂದ ಆಗಬೇಕಾದ್ದು ಏನೂ ಇಲ್ಲ. ಹಾಗಾಗಿ ನಾನು ಅವುಗಳನ್ನು ವಿವರಿಸಿಲ್ಲ. ಮಾಲುಂಕ್ಯ ಪುತ್ರ, ಯಾವುದು ನನ್ನಿಂದ ತಿಳಿಸಿಲ್ಲವೋ ಅದನ್ನು ವಿವರಿಸಿ ತಿಳಿಸಲ್ಪಟ್ಟಿಲ್ಲ ಎಂದೇ ಅರ್ಥ ಮಾಡಿಕೊಳ್ಳಬೇಕು. ಬೌದ್ಧ ತಾತ್ವಿಕತೆ ಇದೊಂದು ಬಹಳ ಮುಖ್ಯವಾದ ಅಂಶ. ಯಾವುದು ವಿವರಿಸಲ್ಪಟ್ಟಿದೆ, ಯಾವುದು ವಿವರಿಸಲ್ಪಟ್ಟಿಲ್ಲ ಅನ್ನುವುದನ್ನು ವಿಂಗಡಿಸಿಕೊಳ್ಳುವ ಅಗತ್ಯ ಖಂಡಿತ ಇದೆ. ಹಾಗಾಗಿ ಯಾಕೆ ಅಂದರೆ ಯಾವುದು ನಿಜವಾದ ಗುರಿ ಸಾಧನೆಗೆ ಅಗತ್ಯವಾಗಿ ಒದಗಿ ಬರುತ್ತದೋ ಅಂಥವುಗಳನ್ನು ಮಾತ್ರ ಬುದ್ಧ ವಿವರಿಸಿದ್ದಾನೆ. ಅದು ಗೊತ್ತಿಲ್ಲದ ಮೌನವಲ್ಲ, ಅದು ಅನಗತ್ಯವಾದ ಮಾತುಕತೆಗೆ ತೊಡಗುವುದರಿಂದ ಏನಾಗುತ್ತೆ, ನಿಜದ ದಾರಿಯನ್ನು ಕೇಳುವವನು ಬಿಟ್ಟಿರ್ತಾನೆ, ಹೇಳುವವನು ಬಿಟ್ಟಿರ್ತಾನೆ. ಹಾಗೆ ದಾರಿ ತಪ್ಪಿಸಲಿಕ್ಕೆ ಕೂಡ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಇಂತಹ ಕಾಲ್ಪನಿಕ ಪ್ರಶ್ನೆಗಳಿಗೆ ತೊಡಗುವುದು ಅಂದರೆ, ಚರ್ಚೆಗೆ ತೊಡಗುವುದು ಅಂದರೆ ಅದನ್ನು ಇಲ್ಲದ ಮೊಲದ ಕೊಂಬಿನ ಚರ್ಚೆ ಅಂತಾರೆ. ಮೊಲದ ಕೊಂಬುಗಳಲ್ಲಿ ಎಡಗಡೆಯದ್ದು ಎತ್ತರವಿದೆಯೋ ಬಲಗಡೆಯದ್ದು ಎತ್ತರವಿದೆಯೋ ಅನ್ನುವ ಪ್ರಶ್ನೆಗೆ ಉತ್ತರಿಸ ಹೋಗಬೇಕೇ? ಅದು ಎಂಥ ಪ್ರಶ್ನೆ, ಯಾಕೆ ಆ ಪ್ರಶ್ನೆ ಕೇಳಿರಬಹುದು ಇತ್ಯಾದಿಯನ್ನು ಯೋಚಿಸಿದಾಗ ಈ ಪ್ರಶ್ನೆ ಕೇಳುತ್ತಿರುವವನು ನನ್ನನ್ನು ದಾರಿ ತಪ್ಪಿಸಲಿಕ್ಕೆ ಕೇಳ್ತಾ ಇದ್ದಾನೆ. ಹಾಗಾಗಿ ಇಂತಹ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸದೆ ಮೌನವಾಗಿರುವುದು ಒಂದು ಸರಿಯಾದ ಉತ್ತರ. ನಮ್ಮ ಸುತ್ತ ಇಂತಹ ನೂರಾರು ಪ್ರಶ್ನೆಗಳನ್ನು ಬೇಕೆಂದೇ, ಅದು ಸದ್ಯದ ಆವರಣದಲ್ಲಿ ಇಂತಹ ನೂರಾರು ಪ್ರಶ್ನೆಗಳನ್ನು ನಮ್ಮನ್ನು ದಿಕ್ಕು ತಪ್ಪಿಸಲಿಕ್ಕೆ ಕೇಳ್ತಾರೆ. ಅವಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು? ಹ್ಞೂ ಅಂದರೂ ಕಷ್ಟ, ಹ್ಞೂ ಅಂದರೂ ಕಷ್ಟ. ಆದ್ದರಿಂದ ಅಂತಹ ಪ್ರಶ್ನೆಗಳನ್ನು, ಅಂತಹ ಸಂಗತಿಗಳಿಗೆ ನಾವು ಪ್ರತಿಕ್ರಿಯಿಸದೆ ಮೌನವಾಗುವುದೇ ಸರಿಯಾದ ಪ್ರತಿಕ್ರಿಯೆ. ಯಾಕೆ ಅಂದರೆ ಅಂತಹ ಮಾತುಕತೆಗೆ ಉತ್ತರಕ್ಕೆ ತೊಡಗುವುದರಿಂದ ಆ ತೊಡಗುವಿಕೆಯೇ ನಮ್ಮನ್ನು ಬಹುಪಾಲು ದಾರಿ ತಪ್ಪಿಸಲಿಕ್ಕೆ ಸಾಕಾಗಿರುತ್ತೆ. ಹಾಗಾಗಿಯೇ ಅಂತಹ ಪ್ರಶ್ನೆಗಳನ್ನು ಅವರು ಕೇಳಿರ್ತಾರೆ. ಹಾಗಾಗಿ ಬುದ್ಧನ ಮಹಾಮೌನ ಉತ್ತರಿಸಲಾಗದ ಮೌನವಲ್ಲ, ಬದಲಿಗೆ ನಮ್ಮ ಇಡೀ ಬದುಕಿನ ನಡೆಯನ್ನು ದಿಕ್ಕು ತಪ್ಪಿಸಬಲ್ಲಂತಹ ಕಾಲ್ಪನಿಕ ಮತ್ತು ಪೊಳ್ಳು ಸಂಗತಿಗಳ ಜೊತೆಗೆ ಮಾತುಕತೆಗೆ ಹೋಗುವ ಅಗತ್ಯವೇ ಇಲ್ಲ ಎಂಬುದನ್ನು ಅವನು ಕಂಡುಕೊಂಡಿದ್ದರಿಂದ ಉತ್ತರಿಸಲು ಹೋಗಲಿಲ್ಲ. ಇದು ನಮ್ಮ ಪ್ರತಿನಿತ್ಯದ ನಡೆಯ ಒಂದು ಮಾರ್ಗದರ್ಶಿ ಸೂತ್ರ. ನಮ್ಮ ಎದುರಿಗೆ ಬರುವ ಇಂತಹ ಪೊಳ್ಳು ನಂಬಿಕೆಗಳು, ಪೊಳ್ಳು ಆಚರಣೆಗಳು, ಸುಳ್ಳು ಸಂಗತಿಗಳನ್ನು ನಮ್ಮೆದುರಿಗೆ ನಿತ್ಯವೂ ನಮ್ಮ ಆವರಣಕ್ಕೆ ತಂದು ಸುರಿಯುತ್ತಿರುವ ಈ ಸಮಯದಲ್ಲಿ ನಾವು ನಮ್ಮ ಎಚ್ಚರವನ್ನು ಕಾಪಾಡಿಕೊಂಡು ಯಾವುದಕ್ಕೆ ಮೌನವಾಗಬೇಕು, ಯಾವುದಕ್ಕೆ ಪ್ರತಿಕ್ರಿಯಿಸಬೇಕು ಎಂಬ ವಿವೇಕವನ್ನು ನಾವು ಕಾಪಾಡಿಕೊಳ್ಳಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.